ಬಯಸ್ತೇನೆ ಎರಡೂನ ತೆಗೆಸಿ ತಳಿ ನಾವು ವಿನಂತಿಯನ್ನ ಮಾಡ್ಕೊಂಡಿವು ಅದು ಯಾವ ಕಾರಣಕ್ಕೂ ನನಗನಕ ಅರ್ಥ ಆಗಲಿಲ್ಲ ಅದನ್ನ ನಂದು ಒಂದೇ ತಗಸಿರು ಅದನ್ನ ತಗಸ್ಲಿಲ್ಲ ಅವರ ಅದಕ್ಕೆ ಆ ವಿಷಯ ನನಗೆ ಅರ್ಥ ಆಗಲಿಲ್ಲ ನನ್ಗ ಅರ್ಥ ಆಗಲಿಲ್ಲ ನಾನೇನ್ ಹೇಳ ಸರಿಗ ಆ ರಾಜಕೀಯ ಅವ್ರ ಏನಪ್ಪ ಡಾಫೇಸ್ ಮಾಡಿರೋ ನಾವೇನ ಒಬ್ರಿಗೊಬ್ರು ಸ್ನೇಹ ನಾವು ನಲ್ವತ್ತು ವರ್ಷದಿಂದ ಎಮ್ ಎಲ್ ಎ ಆಗಿನ ನಾವು ಕೂಡಿಲ್ಲ ಮೊದಲ ನಡ್ಕೊಂಡ್ ನಾಲ್ತ್ ವರ್ಷದಿಂದ ಕೂಡಿ ಬಂದಿದ್ವಿ ಕೂಡಿ ಇರ್ತೀವಿ ರಾಜಕಾರಣ ಒಂದೊಂದು ನಮನೆ ಆಗ್ತಾ ಇದೆ ಏನು ಮಾಡ್ಲಿಕ್ಕೆ ಆಗೋದಲ್ಲ ಅದಕ್ಕೆ ನನಗೂ ಕೆಲವ ಮನಸ್ಸಿಗೆ ನೋವು ಆಯ್ತೀನಿ ನಾನು ಒಬ್ನೂರದಾಗಿ ಅವರು ಇಲೆಕ್ಷನ್ ಅದೇನೇ ಇಲೆಕ್ಷನ್ ಆದ್ರೂ ಲಕ್ಷ್ಮಣ್ ಸೌಧಿಯವರು ಯಾವುದೇ ಪರ್ಸೆಂಟ್ ನೂರಕ್ಕೆ ನೂರಕ್ಕೆ ಬರ್ತಾರ ನೂರ ಇಪ್ಪತ್ತೈದರಲ್ಲಿ ನೂರ ಇಪ್ಪತ್ತೆರಡು ಮತಗಳು ಅವ್ರ ಪರವಾಗಿ ಮೂರು ಮತಗಳು ಮಾತ್ರ ನಾವು ರಿಕ್ವೆಸ್ಟ್ ಪರವಾಗಿ ಬಟ್ ನಮ್ಮ ಅಷ್ಟೇ ಮಾಡಿದ್ರು ಕಾರಣದಲ್ಲಿ ಯಾರು ವೈರಿಗಳು ಅಲ್ಲ ಯಾರು ಗೆಳೆಯರು ಅಲ್ಲ ಕೆಲವ ಸಮಯದಲ್ಲಿ ಕೆಲವ ವಿಷಯಗಳಾಗಿರ್ತವು ನಾಳೆ ಸೌದಿಯವರು ಮತ್ತು ಜಾರಕಿಹೊಳಿ ಕೂಡಬಹುದು ನಾವು ಎಲ್ಲಾರು ಕೂಡಬಹುದು ಏನಾದ್ರೂ ಈಗ ನಾನು ರಮೇಶ್ ಕತ್ತಿ ಜಾರಕಿಹೊಳಿ ಕೂಡಬಹುದು ಸೌದಿಯವ್ರನ್ನ ಬಿಟ್ಟು ಜಾರಕಿಹೊಳಿ ಇಲ್ಲ ಹಂಗೇನು ಆಗೋದಲ್ಲ ಎಲ್ಲಾರು ಅವ್ರ ಅವ್ರ್ ಬಿಟ್ಟು ಇವರು ನಾನು ಕೈ ಯಾರು ಪರಾನು ಇಲ್ಲ ಯಾರು ವಿರುದ್ಧ ಯಾವ ಘಟ್ಟದೂ ಇಲ್ಲ ಯಾರು ಗುಂಪು ಇಲ್ಲ ನಾವು ಯಾವಾಗಲೂ ನಾನು ನನ್ನ ಪರವಾಗಿ ಇರ್ತೀನಿ ನಾನು ಯಾರು ಗುಂಪದಲ್ಲಿ ಅಂತ ಎಷ್ಟೋ ದಿನದಿಂದ ರಾಜಕಾರಣದಲ್ಲಿ ನಾನು ನಲವತ್ತು ವರ್ಷದಲ್ಲಿ ಯಾರು ಗುಂಪು ಪರವಾಗಿ ಆಗಿ ಹೋಗಿಲ್ಲ ನಾನು ಸಮಯ ಆ ತರ ಮಾಡ್ತೈತಿ ಏನ್ ಮಾಡ್ಕೊಳಿ ಹಂಗೇನ ಹಂಗೇನ ಆಗೋದಲ್ಲ ನಿಜವಾಗಿ ನೋಡಿದ್ರ ರಾಜಕಾರಣದಲ್ಲಿ ಜಾತೀಯತೆ ಬರಬಾರ್ದು ಯಾವ ಒಳ್ಳೆ ವ್ಯಕ್ತಿ ಇದ